ಹಲೋ, ನಾನು ನಿಮ್ಮ ಸುಚಿತ್ರ, ಚಿತ್ರಾಸ್ ಕಿಚನ್ನಿಂದ. ಬನ್ನಿ ಗಂಗೇಶ್ವರ ಮಹಾದೇವ್ ಟೆಂಪಲ್ಗೆ ಹೋಗೋಣ. ಇದು Diu ಸಿಟಿಗೆ ಬರ್ತಾ ಇದ್ದೀವಿ ನಾವು.
ಏರ್ಪೋರ್ಟು
ಇದು
Diu city.
ಇದಾ? Diu city.
ಇಲ್ಲಿಂದ ನೋಡಿ ಬಾರ್ಡ್ರ್, ಇದು Diu Daman, ಇದು ಕೇಂದ್ರಾಡಳಿತ ಪ್ರದೇಶ. ಸೊ ಇದ್ರ ಒಳಗಡೆ ಎಂಟ್ರಾಗ್ತಾ ಇದ್ದೀವಿ. ಇದು ಗಂಗೇಶ್ವರ ಮಹಾದೇವ್ ಮಂದಿರ್. ಕಾರ್ ಪಾರ್ಕ್ ಮಾಡಿ ಒಳಗಡೆ ಹೋಗ್ತಾ ಇದ್ದೀವಿ. ತುಂಬ ಅದ್ಭುತವಾದಂಥ ದೇವಸ್ಥಾನ, ನೋಡೋಣ ಬನ್ನಿ. ಈ ಗಂಗೇಶ್ವರ ಮಹಾದೇವ್ ದೇವಸ್ಥಾನ ಸರಳವಾಗಿ ಗಂಗೇಶ್ವರ ಅಂದರೆ ಎಲ್ರಿಗೂ ಅರ್ಥ ಆಗುತ್ತಲ್ವ? ಗಂಗನ ಜಟೆ, ಸಾರಿ, ಶಿವನ ಜಟೆಯಲ್ಲಿರುವ ಗಂಗಾದೇವಿ. ಯಾವಾಗ ಗಂಗಾದೇವಿ ಭೂಮಿಗೆ ಆಗಮಿಸಿದ್ಲು ಆವಾಗ ಅವಳ ಫೋರ್ಸನ್ನು ತಡೆಯೋಕ್ಕಾಗಲ್ಲ ಅಂದ್ಬಿಟ್ಟು ಶಿವ ಫಸ್ಟು ತನ್ನ ಜಟೆಯಲ್ಲಿ ಅವಳನ್ನು ಕಂಟ್ರೋಲ್ ಮಾಡಿ ನೆಕ್ಸ್ಟು ಭೂಮಿಗೆ ಬಿಟ್ಟಿದ್ದು ಅಂತ. ಅದಕ್ಕೋಸ್ಕರ ಗಂಗೇಶ್ವರ ಅಂತ ಹೆಸರು ಬಂತು ಶಿವನಿಗೆ ಅಂತ. ಗಂಗಾಧರ, ಗಂಗೇಶ್ವರ ಅಂತ ಹೆಸರು ಬಂತು. ಇಲ್ಲಿ ನೋಡಿ, ಇದು ಗಂಗೇಶ್ವರ ದೇವಸ್ಥಾನ. ಇದು ಕಾರ್ ಪಾರ್ಕಿಂಗ್ ಇಲ್ಲಿ ಮುಗಿಸ್ಬಿಟ್ಟು ಇಟ್ಬಿಟ್ಟು ನಾವು ಈ ಕಡೆಯಿಂದ ಹಂಗೆ ಆರ್ಚಿಂದ ಒಳಗಡೆ ಹೋಗಬೇಕು ಸ್ವಲ್ಪ ದೂರ. ಅಲ್ಲಿ ಗುಹಾಂತರ ದೇವಾಲಯ ಅಂದರೆ ಇದು ಒಂದು ಚಿಕ್ಕದೊಂದು ಗುಹೆ ಇದೆ ಸಮುದ್ರ ದಂಡೆನಲ್ಲಿ. ಗಂಗೇಶ್ವರ ಮಂದಿರ ಅಂತಂದು ಹೇಳ್ಬಿಟ್ಟು ಇಲ್ಲಿ ಬೋರ್ಡ್ ಕೂಡ ಇದೆ ನೋಡಿ, ಗಮನಿಸಿ. ಅರೇಬಿಯನ್ ಸಮುದ್ರ ಇದು. ಇದರಲ್ಲಿ ಸಮುದ್ರ ದಂಡೆನಲ್ಲಿ ಒಂದು ಚಿಕ್ಕ ಗುಹೆ ಇದೆ. ಆ ಗುಹೆನಲ್ಲಿ ಈ ಗಂಗೇಶ್ವರ ಮಹಾದೇವ ಅಂದರೆ 5 ವಿಭಿನ್ನ ಆಕಾರಗಳುಳ್ಳ ಲಿಂಗಗಳನ್ನು ಪ್ರತಿಷ್ಠಾಪನೆ ಮಾಡಲಾಗಿದೆ. ಯಾರು ಮಾಡಿದ್ದು ಅಂದರೆ ಪಾಂಡವರು ತಮ್ಮ ವನವಾಸದ ಸಮಯದಲ್ಲಿ ಅನಾಮಧೇಯರಾಗಿ ಏನಿರ್ತಾರೆ ಆ ಟೈಮಲ್ಲಿ ಇದನ್ನು ಸ್ಥಾಪಿಸಿದ್ರು ಅಂತ ಹೇಳ್ತಾರೆ ಐತಿಹ್ಯ. ನೋಡಿ, ಇದೆ ಈ ಗುಹೆ ಒಳಗಡೆ ಹೋಗ್ಬೇಕು ನಾವು. ಪಾಂಡವರಿಂದ ಸ್ಥಾಪಿಸಲ್ಪಟ್ಟದ್ದು, 5000 ವರ್ಷ ಹಳೇದು ಅಂತಾರೆ. ಬಟ್ ಏನು ಐತಿಹ್ಯಗಳಾಗಲಿ ಅಥವಾ ಶಾಸನಗಳಾಗಲಿ ಏನೂ ಇಲ್ಲ, ಬಾಯಿ ಮಾತಿಂದ ಹೇಳ್ತಾರೆ. ನೋಡಿ, ಹೀಗೆ ಇಲ್ಲಿ ಮೆಟ್ಲನ್ನು ಇಳಿದ್ಬಿಟ್ಟು ನಾವು ಹಿಂಗೆ ಒಳಗಡೆ ಹೋಗಬೇಕು. ಇಲ್ಲಿ ಪೂಜಾರಿ ಯಾರೂ ಇರೋದಿಲ್ಲ. ಬಟ್ ನಾವು ಹೋದಾಗ ಇಲ್ಲಿ ಒಬ್ಬರು ಇದ್ದರು, ಅವರು ಪೂಜೆ ಮಾಡಿಕೊಟ್ರು, ಮಂಗಳಾರತಿ ಎಲ್ಲ ಮಾಡಿಸಿದ್ರು.
ಇದೆ ಇದೆ ಇದೆ. ಒಂದೊಂದ್ಸತಿ ಬರ್ತಾರೆ, ನೀರು ಬರ್ತಾರೆ.
ಇಲ್ಲಿ ನಿತ್ಯ 365 ದಿವಸನೂ ಮತ್ತು 24 ಗಂಟೆನೂ ಅರೇಬಿಯನ್ ಸಮುದ್ರದಿಂದ ಶಿವನಿಗೆ ಅಭಿಷೇಕ ಆಗ್ತಾನೆ ಇರುತ್ತೆ.
ಕಮ್ಮಿ ಸದ್ಯ ನೆನೆಯಲ್ಲ ನಾವು. Gangeshwar Mahadev Mandir,
ನಾವು ಹೋದಾಗ ನೋಡಿ ಜನ ಇದ್ದರು, ರಶ್ ಇದೆ.
ಪಾಂಡವರಿಂದ ಸ್ಥಾಪನೆ ಮಾಡಿದ 5 ಶಿವಲಿಂಗಗಳು.
ಇಲ್ಲಿ ಮೇಲೆ ಆದಿಶೇಷನ ಕೆತ್ತಲಾಗಿದೆ ಗುಹೆನಲ್ಲಿ. ಈ ಗುಹೆ ಏನಿದೆ ಮೇಲೆ ಕಾಣಿಸ್ತಾ ಇದೆಯಲ್ಲ ನಿಮಗೆ, ಮೇಲೆ ಆದಿಶೇಷ ಇದ್ದಾನೆ, ಎದುರುಗಡೆ ತ್ರಿಶೂಲ ಇದೆ.
Excuse me, excuse me.
ಇದು 5 ಮೊದಲು ದೊಡ್ಡ ಲಿಂಗು ಇರೋದು ಭೀಮ ಸ್ಥಾಪಿಸಿರೋದು. ಅವರ ಗಾತ್ರಕ್ಕೆ ಅನುಗುಣವಾಗಿ ಅವರ ಲಿಂಗುಗಳನ್ನು ಸ್ಥಾಪಿಸಿದ್ದಾರೆ ಅಂತ ಹೇಳ್ತಾರೆ. ನೋಡಿ, ಇದು ಸ್ವಲ್ಪ ದೊಡ್ಡದಿದೆ. ಬರ್ತಾ ಬರ್ತಾ ಲಿಂಗಗಳು ಚಿಕ್ಕದಾಗುತ್ತೆ, ವಿಭಿನ್ನ ಆಕಾರದ್ದಿದೆ. ಇಲ್ಲಿ ನೋಡ್ರಿ, ನಿಮ್ಗೆ ಗೊತ್ತಾಗ್ತಾ ಇದೆಯಲ್ಲ, ನಕುಲ ಸಹದೇವ ಅವ್ರದ್ದು ಲಾಸ್ಟಿಗೆ ಚಿಕ್ಕ ಚಿಕ್ಕದಿದೆ.
ನಿಮಗೆ ಮುಂದೆ ವಿಡಿಯೋದಲ್ಲಿ ಗೊತ್ತಾಗುತ್ತೆ. ನೋಡಿ, ಮೇಲೆ ಆದಿಶೇಷ ಇದ್ದಾನೆ. ಮತ್ತು ಹೈ ಟೈಡ್ ಇದ್ದಾಗ ಇಲ್ಲಿ ನಾವು ಇಳಿಯೋದು ಸ್ವಲ್ಪ ಕಷ್ಟ ಆಗುತ್ತೆ. ಲೋ ಟೈಡ್ ಇದ್ದಾಗ ನೋಡಿಕೊಂಡು ನಾವು ಹೋಗಬೇಕು. ನಾವು ಅಮಾವಾಸ್ಯೆ ಆದಮೇಲೆ ಲೋ ಟೈಡ್ ನೋಡಿಕೊಂಡೇ ನಾವು ನಿಷ್ಕಳಂಕ ಮಹಾದೇವ ಆಗಲಿ ಗಂಗೇಶ್ವರ ಮಹಾದೇವ ಆಗಲಿ ನಾವು ಪ್ಲ್ಯಾನ್ ಮಾಡಿದ್ದು. ಹೈ ಟೈಡ್ ಇದ್ದಾಗ ನಾವಿಲ್ಲಿ ಹೋಗೋಕ್ಕಾಗಲ್ಲ, ದೇವ್ರನ್ನ ಸ್ಪರ್ಶಿಸೋಕ್ಕಾಗಲ್ಲ ಅಂದ್ಬಿಟ್ಟು ಲೋ ಟೈಡ್ ಇದ್ದಾಗ ಹೋಗಬೇಕು. ಅಮಾವಾಸ್ಯೆ ಆದ ತಕ್ಷಣ ಹೋಗಬೇಕು. ಹುಣ್ಣಿಮೆ ಆದರೆ ಹೈ ಟೈಡ್ ಇರುತ್ತೆ, ಹೋಗೋಕ್ಕಾಗಲ್ಲ. ದೇವರನ್ನು ದರ್ಶನ ಮಾಡಿ ನೋಡಿ, ಎಲ್ಲರೂ ಬಂದವರೆಲ್ಲ ಭಕ್ತಾದಿಗಳು ಪೂಜೆ ಮಾಡಿ ನೋಡಿ. ಕೊನೆಗಿರೋ ನಕುಲ ಸಹದೇವ ಪ್ರತಿಷ್ಠಾಪಿಸಿರೋದು ಚಿಕ್ಕದಿದೆ. ನಾವು ಇದನ್ನೆಲ್ಲ ನೋಡಿ ಮತ್ತು ಆಧ್ಯಾತ್ಮಿಕವಾಗಿ ಈ ಕೇಂದ್ರ ತುಂಬ ಚೆನ್ನಾಗಿದೆ ಅಂತ ಹೇಳ್ಬೋದು. ಶಾಂತಿ ಸಿಗುತ್ತೆ ಇಲ್ಲಿ ಬಂದರೆ ಅಂತ. ಈ ಶೇಷನಾಗನು ಮೇಲೆ ನೋಡಿದ್ರಲ್ವ, ಇಷ್ಟೇ ಇರೋದು. ಇದು ಗುಹೆ ಥರ ಇದೆ. ಸಾವಿರಾರು ವರ್ಷ, ಒಂದು 5000 ವರ್ಷದ ಹಳೇದು ಅಂತ ಹೇಳ್ತಾರೆ ಸಂಪ್ರದಾಯದ ಪ್ರಕಾರ. ಆದರೆ ಹೇಳಿದ್ನಲ್ಲ, ದೃಢೀಕರಿಸಲು ಯಾವುದೇ ಪುರಾತತ್ವ ಶಾಸ್ತ್ರದ ಕೆಲಸನ ಇಲ್ಲಿ ಕೈಗೊಂಡಿಲ್ಲ ಅಂತ ಹೇಳ್ಬೋದು. ಶಿವನ ಪೂಜೆಗಾಗಿ ಪಾಂಡವರು ಅವಾಗ ಪ್ರತಿಷ್ಠಾಪನೆ ಮಾಡಿದ್ರು ಅಂತ ಐತಿಹ್ಯ ಇದೆ. ಇಷ್ಟೇ ಇದರದ್ದು ಇತಿಹಾಸ ಬಂದು. ಇಲ್ಲಿ ಎಲ್ಲರೂ ಬಂದು ಫೋಟೋ ತಗೊಳ್ಳೋದಾಗಲಿ ಅಥವಾ ಇಲ್ಲಿ ಇಳಿಯೋದಾಗಲಿ ಸ್ವಲ್ಪ ಡೇಂಜರ್ ಇದೆ, ಆ ಕಡೆ ಎಲ್ಲ ಇಳಿಬಾರ್ದು. ಇಲ್ಲೆಲ್ಲ ನಮಗೆ ಸೇಫ್ಟಿ ರೀಸನ್ಗೆ ಇಲ್ಲಿ ಹಾಕಿದ್ದಾರೆ, ನಾವು ಅದನ್ನು ದಾಟಿ ಹೋಗಬಾರ್ದು.
ನೀರು ಬರುತ್ತೆ, ಓಡ್ ಬಂದು ಓಡೋಗ್ಬೇಕು.
ಮತ್ತು ತುಂಬ ಹೈ ಟೈಡ್ ಇದ್ದಾಗ ಇಲ್ಲಿ ಇಳಿಯೋದಕ್ಕಾಗೋದಿಲ್ಲ. ಇವಾಗ ಲೋ ಟೈಡ್ ಇರೋದ್ರಿಂದ ಇಷ್ಟು ಜನ ಇಳಿದಿದ್ದಾರೆ ಕೆಳಗೆ. ಹೈ ಟೈಡ್ ಇದ್ದರೆ ನಾವು ಬಟ್ಟೆ ಎಲ್ಲ ನೆಂದೋಗ್ಬಿಡುತ್ತೆ, ತುಂಬ ಮೇಲೆ ಬಂದ್ಬಿಡುತ್ತೆ ನೀರು, ತುಂಬ ಡೇಂಜರ್ ಕೂಡ ಇರುತ್ತೆ. ಬಟ್ ಸೇಫ್ಟಿಗೆ ಹಾಕಿದ್ದಾರೆ, ಕಾಂಪೌಂಡ್ ಥರ ಮಾಡಿದ್ದಾರೆ, ಏನೂ ಆಗಲ್ಲ. ಬಟ್ ಹುಷಾರಾಗಿರಬೇಕು ನೋಡಬೇಕಾದ್ರೆ, ಅದು ನೋಡಿಕೊಂಡು ಹೋಗ್ಬೇಕಷ್ಟೇ. ಇಲ್ಲಿಗೆ ಹೋಗ್ಬೇಕು ಅಂದರೆ ನಿಷ್ಕಳಂಕ ಮಹಾದೇವಾಗಲಿ ಇದಾಗಲಿ ನೋಡ್ಕೊಂಡು ಹೋಗ್ಬೇಕು. ನಾವು ನಿಷ್ಕಳಂಕ ಮಹಾದೇವಿಂದ ಗಿರಿಗೆ ಬರೋವಾಗ ಇದು ಸಿಗುತ್ತೆ ಗಂಗೇಶ್ವರ ಮಹಾದೇವ, ಅಂದರೆ Diu ಹತ್ತಿರ ಆಗುತ್ತೆ. ನಿಷ್ಕಳಂಕ ಮಹಾದೇವಿಂದ ನಾವು ಗಿರ್ ಫಾರೆಸ್ಟಿಗೆ ಬರಬೇಕಾದ್ರೆ ಇದು ಆನ್ the way ನಿಮಗೆ ಸಿಗುತ್ತೆ. ನನ್ನ ವೀಡಿಯೋಸ್ ನೋಡಿದ್ರೆ, ನನ್ನ ಈ ಸೀರೀಸ್ ನೋಡಿದ್ರೆ, ಗುಜರಾತ್ ಟ್ರಿಪ್ ಸೀರೀಸ್ ನೋಡಿದ್ರೆ ನಿಮಗೆ ಇಟಿನರಿ ನಿಮಗೆ ಅರ್ಥ ಆಗುತ್ತೆ ನಾವು ಯಾವ ಥರ ಪ್ಲ್ಯಾನ್ ಮಾಡಿದ್ದೀವಿ ಅಂತ. ಅದೇ ಥರ ಪ್ಲ್ಯಾನ್ ಮಾಡಿದ್ರೆ ತುಂಬ ಈಸಿಯಾಗಿ ಹೋಗಿ ಬರ್ಬೋದು. ಎಲ್ಲ ಶಿವಲಿಂಗಗಳಿಗೆ ನಮಸ್ಕಾರ ಮಾಡಿಕೊಂಡು ನಾವು ಬಂದ್ವಿ. ಆಮೇಲೆ ಒಂದು ಸ್ವಲ್ಪ ಫೋಟೋಗಳೆಲ್ಲ ತೆಗೆದುಕೊಂಡು ಸ್ವಲ್ಪ ಪೂಜೆ ಎಲ್ಲ ಮಾಡಿ ಬಂದ್ವಿ ಅಷ್ಟೇ. ನೀವು ನೋಡಿ ಆನಂದಿಸಿ ಅಂತ ಹೇಳ್ತೀನಿ. ನಾನು ಜಾಸ್ತಿ ಮಾತಾಡೋದಕ್ಕಾಗಲಿ ಹೇಳೋದಕ್ಕಾಗಲಿ ಏನೂ ಇಲ್ಲ ಇಲ್ಲಿ. ಸ್ಥಳ ಪುರಾಣ ಬಂದು ಇಷ್ಟೇ ಇರೋದು. ದಂತಕಥೆ ಪ್ರಕಾರ ಪಾಂಡವರು ಸ್ಥಾಪನೆ ಮಾಡಿದ್ದು ಅಂತ. ಇದು ನಕುಲ ಸಹದೇವ ಅವ್ರು ಮಾಡಿದ್ದು. ಲಾಸ್ಟ್ ನೋಡಿ ಸಹದೇವ ಅವ್ರದ್ದು ಚಿಕ್ಕದಿದೆ. ಬರ್ತಾ ಬರ್ತಾ ಶಿವಲಿಂಗಗಳ ಗಾತ್ರ ಏನಿದೆ ಚಿಕ್ಕದಾಗ್ತಾ ಬರುತ್ತೆ ನೋಡಿ. ಈ ಥರ ಇದೆ, ಒಂದು ಗುಹೆ ಥರ ಇದೆ ಇದು.
ನೋಡಿ, ಹಿಂಗೆ ಸಮುದ್ರದ ಅಲೆಗಳು ಯಾವಾಗಲೂ ನಿತ್ಯ ಅಭಿಷೇಕ ಮಾಡ್ತಾ ಇರ್ತವೆ ಶಿವಲಿಂಗಗಳಿಗೆ. ಸಮುದ್ರದ ಅಲೆಗಳು ಹೊಡಿತಾ ಇರ್ತವೆ. ಸೊ ನೀವು ಆ ಕಡೆ ಹೋದರೆ ಮರಿಬೇಡಿ ಇದನ್ನು ನೋಡೋಕ್ಕೆ ಅಂತ ಹೇಳ್ತಾ ನಾನಿಂದು ಇದು ಒಂದು ವೀಡಿಯೋ ಅಪ್ಲೋಡ್ ಮಾಡಿದ್ದೀನಿ. ಹೋಗಿ ಬನ್ನಿ. ಅಹಮದಾಬಾದಿಂದ ನಿಷ್ಕಳಂಕ್ ಮಹಾದೇವ್, ನಿಷ್ಕಳಂಕ್ ಮಹಾದೇವಿಂದ Diu Daman. ಇಲ್ಲಿ INS ಕುಕ್ರಿದು ನಾನು ಫಸ್ಟೇ ವೀಡಿಯೋ ಮಾಡಿ ಹಾಕಿದ್ನಲ್ವ, ಫಸ್ಟೇ ಅಪ್ಲೋಡ್ ಮಾಡಿದೆ. ಫಸ್ಟು ನಾವು ಇಲ್ಲಿ ಗಂಗೇಶ್ವರ ಮಹಾದೇವ್ ನೋಡಿ ಆಮೇಲೆ ನಾವು INS ಕುಕ್ರಿಗೆ ಹೋಗಿದ್ದು. ಅದು ಇಲ್ಲಿಂದ ಸ್ವಲ್ಪ ದೂರ, ಒಂದು 3-4 ಕಿಲೋಮೀಟ್ರ್ ಅಷ್ಟೇ ಇರ್ಬೋದು. ಸೊ ಫಸ್ಟ್ ಗಂಗೇಶ್ವರ ಮಹಾದೇವ್ ನೋಡಿಕೊಂಡು ಆಮೇಲೆ INS Khukri ನೋಡಿಕೊಂಡು ಆಮೇಲೆ ನಾವು ಗಿರ್ ಫಾರೆಸ್ಟ್ಗೆ ಹೋಗ್ಬೋದು. ಆ ಥರ ಇಟಿನರಿ ಪ್ಲ್ಯಾನ್ ಮಾಡ್ಕೋಬೋದು. ದೇವರನ್ನು ಗಮನಿಸಿ ನಮಸ್ಕಾರ ಮಾಡ್ಕೊಳ್ಳಿ. ಆಮೇಲೆ ನೀವು ಗಿರ್ ಫಾರೆಸ್ಟ್ಗೆ ಹೋಗ್ಬೋದು. ಆ ಥರ ಇಟಿನರಿ ಪ್ಲ್ಯಾನ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ಟೈಮ್ ವೇಸ್ಟ್ ಕೂಡ ಆಗೋದಿಲ್ಲ ಅಂತ ಹೇಳ್ತಾ ನನ್ನ ವೀಡಿಯೋನ ಮುಗಿಸ್ತೀನಿ.
ಸ್ಥಳ ಪುರಾಣದ ಬಗ್ಗೆ ನಿಮ್ಗೆ ಹೇಳಿದ್ದೀನಿ. ಇದು ಈ ವಿಡಿಯೋದ ಬಗ್ಗೆ ಹೇಳಲಿಕ್ಕೆ ಇಷ್ಟೇ ಇರೋದು. ನೀವು ಈ ಥರ ಇದನ್ನೇ ಫಾಲೋ ಮಾಡಿದ್ರೆ ನೀವು ಈಸಿಯಾಗಿ ಹೋಗಿ ಬರ್ಬೋದು ಅಂತ ಹೇಳ್ತಾ ನಾನು ವಿಡಿಯೋ ಮಾತನ್ನು ಮುಗಿಸ್ತೀನಿ. ವಿಡಿಯೋ ಇರುತ್ತೆ ನೋಡಿ, ಕಂಟಿನ್ಯೂ ಮಾಡಿ ನೋಡ್ತಾ ಇರಿ. ಧನ್ಯವಾದಗಳು ಸ್ನೇಹಿತರೆ, ಬಾಯ್.
ನಮಃ ಶಿವಾಯ, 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 ನಮಃ ಶಿವಾಯ,
ನಮಃ ಶಿವಾಯ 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 ನಮಃ ಶಿವಾಯ. ಜಾಗ ಬಿಡಿ. ನಮಃ ಶಿವಾಯ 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 ನಮಃ ಶಿವಾಯ. ಕೊಡ್ರಿ ಎಲ್ಲರೂ ಮಳ. ತಗೋಬನ್ನಿ. ನಮಃ ಶಿವಾಯ ನಮಃ ಶಿವಾಯ ಕೊಡ್ರಿ. ನಮಃ ಶಿವಾಯ ನಮಃ ಶಿವಾಯ.
ತಗೋ ಏ ತಮ್ಮ ತಗೋ.
ನಮಃ ಶಿವಾಯ. ಇರ್ಲಿ ಬಾ, ಇರ್ಲಿ ತಗಿ.
ಬರ್ತಾ ಬರ್ತಾ ಗಲೀಜಾಗ್ಬಿಟ್ಟಲ್ಲ.